ಒಂದು ಮಾತು ಹೇಳಿದ್ರೆ ಬೇಜಾರಾಗ್ತಿರ್ಲಿಲ್ಲ.
ನೀನು ಒಂದಲ್ಲ 10 ಮಾತು ಹೇಳು, ಆದ್ರೆ ಬ್ಯಾಗ್ ಮುಗಿಸು.
ಬೇಗನೆ ಮುಗಿಸ್ತೀನಿ. ಒಂದು ಮಾತು ಹೇಳು.
ಬಲ್ಲ ಬಲ್ಲ ಬಲ್ ಸಂತೋಷವಾಯಿತು, ಏನ ಹೇಳಲಿ ಎನ್ನಣ್ಣ. ತತ್ತದಿ ದೀಪ್ ತತ್ತದಿ ದೀಪ್ ತತ್ತದಿ ದೀಪ್ ತತ್ತದಿ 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 ತತ್ತದಿ.
ಬಲ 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 ಸಂತೋಷವಾಯಿತು ಏನ ಬೇಳಲಿ ಎಲ್ಲಣ್ಣ.
ಏನಾದ್ರೂ ಹೇಳೋ ಇವ್ರ ತಮ್ಮ. ಬಲ್ಲ ಬಲ ಬಲ್ಲ ಬಲ ಬಲ್ಲ ಬಲ ಬಲ್ಲ ಸಂತೋಷವಾಯಿತು, ಏನ ಹೇಳಲಿ ಎನ್ನಣ್ಣ. ಏನಾದ್ರೂ ಹೇಳೋ ಇವ್ರ ತಮ್ಮ. ಏನ ಹೇಳಲಿ ಎನ್ನಣ್ಣ. ಏನಾದ್ರೂ ಹೇಳೋ ಇವ್ರ ತಮ್ಮ. ಬಲ್ಲ ಬಲ ಬಲ್ ಸಂತೋಷ ಬಲ್ ಸಂತೋಷ ಬಲ್ ಸಂತೋಷವಾಯಿತು, ಏನ ಹೇಳಲಿ ಎನ್ನಣ್ಣ.
ಕುಲಾಲ ಭವನವ ಕುಲಜರು ಪೋಕರೆ, ಕುಲಾಲ ಭವನವ ಕುಲಾಲ ಭವನವ ಕುಲಾಲ ಭವನವ ಕುಲಾಲ ಭವನವ ಕುಲಜರು ಪೋಕರೆ.
ಬಳಸುವುದೇನದು ತಾರ್ಕಣ್ಯ,
ಬಳಸುವುದೇನದು ತಾರ್ಕಣ್ಯ.
ನಾ ಏನ ಹೇಳಲಿ ಎನ್ನಣ್ಣ. ಬಲ ಬಲ ಬಲ್ ಸಂತೋಷವಾಯಿತು, ಏನ ಹೇಳಲಿ ಎನ್ನಣ್ಣ. ರಿತ್ತ ಎತ್ತ ದಿನ್ನದಿ.
ಹೋಪನ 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 ಹೋಪನ.
ಒಬ್ಬನ ಎಂತ
ಒಂದು ಮಾತು ಅಲ್ಲ ಆಡೋಣ, ಕಡಿಗಾಡೋಣ.
ತಡಿಯಾವೆ ಅಂತ ಹೇಳಕ್ಕೋ ನಾ ಎಂತ ಹೇಳ?
ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೊಳ್ಳ ಅಣ್ಣಯ್ಯ.
ಇಲ್ಲ ಬೇಜಾರಿಲ್ಲ ಹೇಳ. ನೀ ಮತ್ತೆ ನೀನು ಎಷ್ಟೋ ಬೇಜಾರಪ್ಪ ಮಾತಾಡಿದ್ದೆ, ಯಾನು ಆದ್ರೆ ಎಂತ ಮಾಡ್ಕೇನ ಹೇಳು.
ಇಲ್ಲ, ಆದ್ರೂ
ಛೀ, ಅಣ್ಣಂಗೆಲ್ಲ ನರ ಅಲ್ಲ.
ಈಗ ಮತ್ತೆ ಎಂತ ಮಾಡಲ್ ಗೊತ್ತಿಲ್ಲ, ಈ ತಮ್ಮ ಹೇಳಿ ಒಪ್ಕೊಂಡಾದ್ಮೇಲೆ ಅದೆಲ್ಲ ಮಾಡ ಮನೆಯವ್ರು ಮಾಡ್ತಪ್ಪ, ಎಂತ ಮಾಡಲ್ ಗೊತ್ತು ಹೇಳು.
ಹೌದ್ರ, ಸರಿ ಇದ್ರ. ಹೌದು.
ಅಣ್ಣಯ್ಯ, ಇದು ಹಿಂಗೆ ನಮ್ನಿ ಮಾಡಿ
ಹಾ, ನೀನು ಸೊಳ್ಳರಿಯಡ, ನೇರ ಹೇಳು ಎಂತ ಇದ್ರು.
ಹ ಅಷ್ಟೇ.
ಅಡ್ಡಿಲ್ಲದ.
ಬರೀ ಅಚ್ಚಿ ಸುತ್ತಾಗ್ತೀಯಪ್ಪ.
ಹೌದಲ್ಲ.
ಬಲ ಬಲ ಬಲು ಸಂತೋಷವಾಯಿತು.
ಅವ ಹೇಳ್ದಾಳ ಬರೇ ಬಲ ಬಲ ಬಾರ್ಸಡಿ, ಪೋಂಕ್ ಪೋಂಕ ಹೋಗ್ತು. ಚೇರ್ಸ್ ಬಾರ್ಸಿ ತೌಡ್ ತಿಂತಾಮ್ ತೌಡ್ ತಿಂತಾಮ್
ಹೇಳಿದ್ದವ
ಮತ್ತೆ ಬಲ ಬಲ ಬಾರ್ಸಿ ಅನ್ನಲ್ಲ.
ಅವ ಬೇರೆ ಅಂತ ಹೇಳ್ತಾ ಇದ್ನ.
ಹೌದಂದ್ರ
ಫಲ ಫಲ ಬೋಕ್ ಬಾಲಿದ್ದ ಮುಳ್ಳ.
ಹಾ ಹಾ ಹಾ
ಹಾ
ಬಲು ಸಂತೋಷವಾಯಿತು.
ಹಾ.
ಏನ ಹೇಳಲಿ ಎನ್ನಣ್ಣ.
ಹಾ,
ಏನಾದ್ರೂ ಹೇಳು ಇವ್ರ ತಮ್ಮ.
ಅದು ಅವಂಗೆ ಹೇಳಲ್ಲ ಸ್ವಲ್ಪ ಕಷ್ಟ ಆತು. ಆಗ ಹ್ಯಾಂಗ ಹೇಳಪ್ಪಳೆ ಸೌರಿಸ್ತಾ ಇದ್ದ.
ಹಾ ಹಾ
ನೀ ಮುಳ್ಳು ಮಧ್ಯೆ ಮಧ್ಯೆ ಬಾಯಿ ಹಾಕಿ ಉಪದ್ರ ಕೊಡು.
ಅಲ್ದ್ರ ತಡೀರಿ, ಅಲ್ಲ ಅಲ್ಲ ನೋಡಿ,
ನೀ ಹೇಳ, ನೀ ಹೇಳ. ಅವ ಕಾವ್ಯವಾಗಿ ಹೇಳಕ್ಕಳು ಹೊಂಟ್ನಲ್ಲ,
ಹಾ
ಹವ್ಯವಾಗಲ್ಲ, ನೀವು ಸ್ವಲ್ಪ ಯೋಚನೆ ಮಾಡುವ ಈಗ ನೋಡಿ.
ಅದು ಕಷ್ಟ ಆಗ್ತದೆ. ಎಂತು?
ಬಲ ಬಲ ಬಲು ಸಂತೋಷವಾ ತೊಳ್ಕೊತ ಹೇಳ್ತಾ ಇದ್ದ.
ಹೌದು ಹೇಳದಯ್ಯ.
ಹಾ, ಅದನ್ನು ಏರ್ಸದ.
ಹಾ,
ಏನ ಹೇಳಲಿ ಅನ್ನಣ್ಣ ಇನ್ನೆಂತ ಕೇಳಿಸ್ತಾ ಇದ್ದ.
ಹೌದು, ಅವ್ ಹಾಡ ಹೋಗ್ಬಿಟ್ಟಿದ್ದು. ಎಷ್ಟೊತ್ತಿಗಾರು ಏರ್ಸಿ ಎಷ್ಟೊತ್ತಿಗಾರು ಬಿಟ್ಟುಗಳಿ ನಾವೆಂತ ಹೇಳ ಬತ್ತಾ?
ಹೌದು, ಆದ್ರೆ ಅವನ ಮನಸ್ಸೊಳಗೆ ಎಂತ ಹಂಗ್ ಬಂತು?
ಅದು ಅದು ಸ್ವರ ತಾಪತ್ರ ಇದ್ರೆ ಎಂತ ಮಾಡ್ಲು ಗೊತ್ತಿಲ್ಲ. ಏರ್ಸಲ್ ಇಳಿಸ್ತಾ ಇಳಿಸಲ್ ಏರ್ಸ್ತಾ ಎಂತ ಮಾಡ್ಲು ಗೊತ್ತಿಲ್ಲ.
ಆತು ಹ್ಯಾಂಗ್ ಬೇಕಾದ್ರೂ ಹಾಡ್ ಕೇಳಲಿ,
ಹಂಗಂತೇಳಿ ನಾವು ಹೋಗಿ ಕುತ್ಕೊಂಡೆಲ್ಲ ಹೇಳೋದು ಬತ್ತಾನ ಮತ್ತೆ
ಬತ್ತಿಲ್ಲೇ. ಆತು ಈಗ ಸಂತೋಷ ಆತೋಳು ಅವನೇ ಹೇಳೋಳಿದ್ದ. ಈಗ ಸಂತೋಷ ಆತು ಯಾರಿಗೆ ಯಾರು ಹೇಳೋದೋಳಿಲ್ಲ.
ಯಾರಿ?
ಈಗ ಸಂತೋಷ ಆದಾಗ ತಮ್ಮ ಒಳ್ಳೇದಾತ ಹೇಳೋ ಯಾರು?
ಹ, ಅಣ್ಣ ಅದೋ ತಮ್ಮಂಗೆ ಹೇಳ, ಮಗಂಗೆ ಹೇಳ, ಶಿಷ್ಯಂಗೆ ಹೇಳ, ತಮ್ಮಂಗೆ ಹೇಳ.
ಅಣ್ಣ ಅದವಲ್ದ, ಅಪ್ಪ ಆದವ, ಗುರು ಆದವ, ಅಣ್ಣ ಆದವ. ಇಲ್ಲಿ ಅಣ್ಣ ಯಾರು ತಮ್ಮ ಯಾರು?
ಅಲ್ಲ, ಮುಗ್ದಿಲ್ಲ ಏನು ಇದ್ದ
ಹಾ
ಮುಂದಿದ್ದ ಮಾತಿದ್ದ.
ಮುಂದಿದ್ದ ಈ
ಹಾ
ನೋಡಿ ಎಂತ ಮಂದಿ ಇದ್ದು ನೋಡಿ.
ಮಧ್ಯೆ ಭಯಾಕ್ತಪ್ಪ.
ಅದೇ. ಹಾ
ಕುಲಾಲ ಭವನವ ಕುಲಜರು ಪೊಕ್ಕರೆ ಬಳಸುವುದಂತೆ ತಾರ್ಕಣ್ಯ.
ಹಾ,
ಏನಂತ ಚಾಕಣ ಸುದ್ದಿ ಎಲ್ಲ ಹೇಳ್ತಾ?
ಚಾಕಣ್ಣ ಅಲ್ದು
ಅದು ಚಾಕಣ ಸುದ್ದಿ ನೀ ಹೇಳಾಗ ಅವ್ನು ಹೇಳಕ್ಕಾಗಿತ್ತು. ಯಾಕಂದ್ರೆ ಅದನ್ನ ಮಾಡ್ಕೊತಿದ್ದವ.
ಹೌದು,
ಹಾ, ಹೇಳು ಹೇಳು, ಅದೆಂತ ಚಾಕಣ ಎಂತ ಅದು ಹ್ಯಾಂಗ್ ಮಾಡಕ್ ಅಂತೇಳಿ ಹೇಳು, ನೀನ್
ಎಂತ ಮಾತಾಡ್ತಾ ಇದ್ದ, ಎಂತ ಭಯಂಕರ ಮಾತು.
ಹೆಂಗ ಹೆಂಗ ಏ
ಹೇಳು.
ಹೌದು, ಹಾ, ಎಂತ ಯಾರಿಗಾರು ಅರ್ಥ ಆಗ್ತಾ?
ತಪ್ಪಂಗಿದ್ದನ. ಮತ್ತೆ ನಮ್ ನಿನ್ನೆ ಮಾತಾಡಿದ್ದೆ,
ಹಾ,
ಹೆಂಗ್ ಬಿಡು, ಇವರಿಗೆ ಅರ್ಥ ಆಗ್ತಾ ಇಲ್ಲೇ ಗೊತ್ತಾಯ್ತಿಲ್ಲ. ಒಳ್ಳೆ ಮಾತಾಡ್ದ.
ನನಗೆ ಅರ್ಥ ಇದೆ ಇಲ್ಲೇ ಬೇಡ, ಅದ್ರೊಳಗೆ ಎಂತಿದ್ದಳು ಅವ್ನು ಹೇಳ.
ಹಾ ಹೌದು, ಸುಳ್ಳಲ್ಲ. ಹಂಗಂದ್ರೆ ಎಂತಲ್ಲಿ ಶೇ ಆನು ಗಂಭೀರ ಇವತ್ತು ಮಳ್ಳರಿದ್ನಲ್ಲೇ ಮಳ್ಳ.
ಬೇಡ, ನಿಂಗೆ ಗೊತ್ತಾರ ನೀನಾರು ಹೇಳು. ನಾನು ಸ್ವಲ್ಪ ಆನು ಗಂಭೀರ, ನೀ ಅಂತ ಗಂಭೀರ.
ಹಾ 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 ಗಂಭೀರ ನೀವು.
ಬಲರಾಮ್ ಗಂಭೀರ ಬಿಟ್ರೆ ಬಾಕಿ ಎಲ್ಲ ಗಂಭೀರವನ ಹೇಳ.
ನಿಂಗ ಅರ್ಥ ಜಿಲ್ಲ ಹೌದಲ್ದ?
ಹಾ ಹೇಳು ಹೇಳು.
ಹೇಳವ ಎಂತದೀಗ ಹೇಳ, ಬೇಜಾರು ಮಾಡ್ಕೊಂಬಿಲ್ಲ, ಮೊದಲೇ ಹೇಳ್ಬಿಡ್ತಿ ನೋಡು.
ಹಾ ಇಸಿ ಇಲ್ಲಪ್ಪ. ಹಾ ಹಾ
ಹ್ಮ್
ಒಳ್ಳೆ ಮಂತಂದವ
ಹಾ ಬಳಸುವುದೇನೋದು ಕುಲಾಲ ಭವನವ.
ಹಾ
ಹೇಳ್ತಿ ಕೇಳ.
ಹಾ
ಹಾ,
ಒಬ್ಬ ಒಳ್ಳೆ ಮಂತನಸ್ತ,
ಹಾ
ಒಳ್ಳೆ ಕುಟುಂಬದವ.
ಒಳ್ಳೆ ಕುಟುಂಬದವ,
ಹಾ,
ಹಾ
ಒಳ್ಳೆ ಕುಟುಂಬದ ಸಂಬಂಧನೇ ಮಾಡ್ತಾ ಯಾವಾಗ, ಹೌದಾ?
ಮಾಡಕು.
ಮಾಡ.
ಮಾಡೋ ಹೌದಾ?
ಹೌದು, ಸಿಕ್ಕಿದ ಕಾಲಕ್ಕೆ ಯಾವ್ಯಾವ್ದಾರು ತತ್ತ ಆ ಪ್ರಶ್ನೆ ಬೇರೆ ಬಿಡು, ಅದು ಬೇರೆ.
ಅದು ಬೇರೆ.
ಹಾ, ಹುಡುಕಕ್ಕೂ ತರಕ್ಕೂ ಮಾಡಕ್ಕೂ.
ಒಳ್ಳೆ ಮಂತಂದವು. ಹಾ, ಈಗ ಅಂತ ಒಂದು ಒಳ್ಳೆ ಮಂತಂದವ ಕುಂಬಾರರ ಮನೆಗೆ ಹೋಗಿ ನಿಮ್ಮನ್ನದಾರು ಒಡ್ಡಿಲ್ಲ ಹೆಂಗ ಕೇಳ್ಕೊಂಡು ಅದನ್ನು ತಗೊಬಂದು ಅವ್ರ ಸಂಬಂಧ ಬೆಳೆಸಿದ್ರೆ
ಹಾ ಹಾ ಹಾ
ಹಾ
ಹಾ,
ಎಂತ ಆಗ್ತೋಳು?
ಅಯ್ಯೋ, ಮೊದಲೇ ಕುಂಬಾರ, ಇವು ದೊಡ್ಡ ಕುಂಬಾರ ಆಗ್ತ ಹೆಂಗದಲ್ಲ.
ದೊಡ್ಡ ಕುಂಬಾರ ಹಾಳಾಗ್ಲಿಯಾ?
ನೋಡ ಎಂತ ಮಾತು.
ಇಲ್ಲಿ ಯಾರು ಕುಲವಂತರು ಯಾರು ಎಂತದು ಸಂದರ್ಭ ಸಹಿತ ವಿವರಿಸಿ. ಈ ಮಾತನ್ನು ಯಾರು ಯಾರಿಗೆ ಹೇಳಿದ್ದರು ಸಂದರ್ಭ ಸಹಿತ ವಿವರಿಸಿ ನಾಲ್ಕು ವಾಕ್ಯದಲ್ಲಿ.
ತಮ್ಮನ್ನು ಅಣ್ಣನಿಗೆ ಹೇಳಿದನು.
ಸಂದರ್ಭ ಯಾವುದು?
ಸಂದರ್ಭ ಈ ಮದುವೆ ಸಂದರ್ಭ.
ಯಾರು ಇಲ್ಲಿ ಕುಲವಂತರು, ಯಾರು ಕುಲಹೀನರು?
ಹೆಂಗವೇ ಮರೆಯ, ಇನ್ನು ಒಳ್ಳೆ ಒಳ್ಳೆ ಕುಲವಂತರು ಬೇಕಾ?
ಕುಲಹೀನರು, ಕುಲವಂತರು.
ಹೆಂಗ ಒಳ್ಳೆ ಮನ್ತಂದವೇ ಗೊತ್ತಾಜಿಲ್ಯಾ?
ಹೌದೌದು ಹೌದು, ಸರಿ ಹೇಳ್ದ.
ಬ್ಯಾಡ್ದೈತವು ಬ್ಯಾಡ್ದ ನಮ್ನಿ ಹೇಳಿ ಕೇಳಿ, ಅದೆಲ್ಲ ಪ್ರಶ್ನೆ ಬೇರೆ. ಹೆಂಗ ಒಳ್ಳೆ ಜನನೇ ಹಾ ಗೊತ್ತಾಜಿಲ್ಯಾ?
ಜನ ಜನ ಒಳ್ಳೆ ಜನ. ಹಾ,
ಈಗ ಹೆಂಗ ಒಳ್ಳೆ ಜನ ಹಾಕ್ಕೊಂಡು ಗೌರವನ ಮನೆ ಸಂಬಂಧ ಬೆಳೆದ್ರೆ ಯಾನಮ್ನಿ ಹಾಕೋಡು ನೋಡೋಕ್ಕೂ ನಮ್ನಿ ಸರಿ ಆಗ್ತಾ.
ಇವ್ರು ದೊಡ್ಡ ಕುಂಬಾರ ಮುಳ್ಳಂದ್ರ ನಿಮಗೆ.
ಅಂದ್ರೆ ಈಗ ಆನು ದೊಡ್ಡ
ಅಣ್ಣ ಅಣ್ಣ ಹೊಡಿಯೋಣ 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 ಮತ್ತೆ ಹೇಳಿದ್ಲೇ ಹೇಳೋಣ.
ಏ ಅದ್ರಲ್ಲಿ ಹೊಡ್ಕೊಳ್ಳಿ ಅಣ್ಣ ತಮ್ಮ ಏನಾದ್ರು ನೋಡಲಾಗ್ತಿಲ್ಲ.
ಅಲ್ದ ಸುಮ್ಮನೆ ನಿಂತ್ಕೊಂಡೇಳಿ ಎಂತೆಂತೆಲ್ಲ ಹೊಲುತ್ತಾ ಇದ್ಯಾ, ಹೌದಲ್ಲ?
ಇಲ್ಲಿಯಪ್ಪ
ಈಗ ಆ ಕುಂಬ
ಅಣ್ಣ ಬೇಡ ಹೊಡಿಯೋಣ ಹೇಳಿದ್ಲೇ ಹೇಳೋಣ.
ನೀನು ಪೂರಾ ಬ್ಯಾಡ್ದಿಗಿದ್ದೇ ಮಾಡೋದು, ಕೊನೆಗೆ ಹೊಡೆಯಲ್ಲ ಅನ್ಕೊಳ್ಳೆ, ಹೊಡಿಯಡ ಹೊಡಿಯಡ. ನಿಜವಾಗಿ ಹೇಳ, ನೀ ಮಾಡಿದ ಕೆಲಸಕ್ಕೆ ಇಷ್ಟೊತ್ತಿಗೆ ನಿನ್ ಸೊಂಟ ಕೈಕಾಲು ಎಲ್ಲ ಮುರಿದಿಡಕ್ಕಿತ್ತು. ಆದ್ರೆ ಅದು ಈ ಬಿಳಿ ನಗಿ ಆಡ್ತಾ ಹೊಡಿ ಹಿಡಿ ಹೊಡಿ ಹಿಡಿ ಸಾಲ್ಬೇಕಂತೆ, ಹಂಗಾಗಿ ಬಿಟ್ಟಿದ್ದ ನಿನ್ನ.
ಹೊಡಿಯಲಾಗ ಹೊಡಿಯೋಣ ಹೇಳಿದ್ಲೇ ಹೇಳೋಣ ಹೊಡಿಯೋಣ.
ಮತ್ತೆ ಕೈ ಮೇಲೆ ಹೊಡಿತಿ, ಕೈ ಮೇಲೆ ಹೊಡಿತಿ, ಹಾಗೆಲ್ಲ ಮಾಡಿ ಅಂತ ಮಾತಾಡಲಿಲ್ಲ.
ಹೌದು, ಹೋಗೋಣ ನಾವು ಹೋಗೋಣ ಅಷ್ಟೇ.
ಅಣ್ಣ ಮಾಡಿದ ಕೆಲಸ ಒಳ್ಳೇದು ಹೇಳೋದು ಬಿಟ್ಟಿದ್ದೆ, ನಿನ್ನ ಇಂಥ ಮಾತಾಡಿದ್ರೆ
ಇನ್ನು ಒಂದ್ಸರಿ ಹಂಗಿದ್ದು ಹೇಳ್ತಿಲ್ಲ
ಹಾ,
ಬೇರೆ ಬೇರೆ ಇದ್ದ.
ಬೇರೆದಲ್ಲ.
ಮನೆಯಂಗಳದೋಳು ಕಲ್ಪತರುಗಳಿರೆ. ಮನೆಯಂಗಳದೋಳು ಮನೆಯಂಗಳದೋಳು ಕಲ್ಪತರುಗಳಿರೆ ಕಲ್ಪತರುಗಳಿರೆ.
ವನದೊಳಗಣ ಗಿಡಗಳ ಬಯಸಿ
ವನದೊಳಗಣ ಗಿಡಗಳ ಬಯಸಿ.
ತನು ಬಳಲಿಕೆಯಲಿ ತೊಳಲ್ವರೆ, ತನು ಬಳಲಿಕೆಯಲಿ ತೊಳಲ್ವರೆ, ತೊಳಲ್ವರೆ, ತನು ಬಳಲಿಕೆಯಲಿ ತೊಳಲ್ವರೆ ತುದಿಯಲಿ
ಘನ ಪರಾಕ್ರಮಿಗಳು ಪಂಥದಲ್ಲಿ ತನು ಬಳಲಿಕೆಯಲಿ ತೊಳಲುವರೆ ತುದಿಯಲಿ ಘನ ಪರಾಕ್ರಮಿಗಳು ಪಂಥದಲ್ಲಿ.
ಘನ ಪರಾಕ್ರಮಿಗಳು ಪಂಥದಲ್ಲಿ.
ಓ
ತನು ಬಳಲಿಕೆಯಲಿ ತೊಳಲ್ವರೇ ತುದಿಯಲಿ ಘನ ಪರಾಕ್ರಮಿಗಳು ಪಂಥದಲ್ಲಿ.
ಮನೆಯಂಗಳದೊಳು ಕಲ್ಪತರುಗಳಿವೆ ವನದೊಳಗಣ ಗಿಡಗಳ ಬಯಸಿ ತನು ಬಳಲಿಕೆಯಲಿ ತೊಳಲ್ವರೆ ತುದಿಯಲಿ ಕನಪರಾಕ್ರಮಿಗಳು ಪಂಥದಲ್ಲಿ, ಕನಪರಾಕ್ರಮಿಗಳು ಪಂಥದಲ್ಲಿ. ಬಲ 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 ಬಲ.
ಹೋಪನ ಹೋಪನ ಹೋಪನ.
ಎಲ್ಲಿಗೂ ಒಪ್ಪದ?
ಅವೆಲ್ಲ ಬಂದ್ಕ ಕಾಯ್ತಾ ಇದ್ದಲ್ಲ, ಎಷ್ಟೊತ್ತೋಳು ಕಾಯ್ದು ಬರುವ ನಾವು ಹೋಪನ.